ಇವತ್ತಿಂದು ಪ್ರೆಸ್ ಮೀಟ್ ಕರೆದಿದ್ದು ರೀಸನ್ ಏನಂದರೆ 371 ಆರ್ಟಿಕಲ್ ಬಗ್ಗೆ, 371 ಆರ್ಟಿಕಲ್ ಜೆ ಬಗ್ಗೆ. ನಮ್ಮದು ಬೀದರ್ ಡಿಸ್ಟಿಕ್ ಆಗಲಿ, ಗುಲ್ಬರ್ಗ ಡಿಸ್ಟಿಕ್ ಆಗಲಿ ಹಿಂದುಳಿದ ಪ್ರದೇಶ ಅಂತ ಇದೆ. ಮುಂಚೆಯಿಂದನೇ ಹಿಂದುಳಿದು ಬ್ಯಾಕ್ವರ್ಡು ಇದೇ ಒಂದಿತ್ತು. ಒಂದು 10 ವರ್ಷ ಕೆಳಗಡೆ ಇದ್ರ ಬಗ್ಗೆ ಹೋರಾಟ ಮಾಡಿ ಎಲ್ಲ ಮಾಡಿ 371 ಆರ್ಟಿಕಲ್ ಜೆ ನಮ್ಗೆ ಇಂಪ್ಲಿಮೆಂಟ್ ಮಾಡಿಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಆಗಿತ್ತಿದ್ದು. ಆಗಿ ಈಗ 10 ವರ್ಷದಲ್ಲಿ ಇವಾಗ ಇನ್ನೂ ಇಂಪ್ಲಿಮೆಂಟ್ ಆಗಿ ಇವಾಗ ಜಾರಿಗೆ ಬರ್ತಾ ಇದೆ. ಅದರಲ್ಲಿ ಹಸಿರು ಪ್ರತಿಷ್ಠಾನ ಅಂತ ಒಂದು ಆರ್ಗನೈಸೇಷನ್ ಬ್ಯಾಂಗ್ಳೂರಿಂದ ಹುಟ್ಕೊಂಡು ಇದಕ್ಕೆ ಅಗೇನ್ಸ್ಟ್ ಮಾಡ್ತಾರೆ. 24 ಜಿಲ್ಲೆಗಳಿಗೆ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವ್ರು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ವರ್ಷ ಅವ್ರಿಗೆ ಏನು ಅನ್ಯಾಯ ಆಗಿ ಒಳ್ಳೇದಾಗಿದ್ದು ಯಾವತ್ತೂ ಅವ್ರು ಹೇಳಿಲ್ಲ. ಮತ್ತೊಂದು ಹೇಳ್ತೀನಿ, ಅವ್ರ ಅನ್ಯಾಯ ಅಂತ ಹೇಳಿ ಇದು ವರ್ಡ್ಗೋಸ್ಕರ ಕಾವೇರಿದು ಏನಾದ್ರು ಬರುತ್ತೆ, ಅಲ್ಲೆಲ್ಲೋ ಆಗ್ತಾ ಇರ್ತದೆ, ನಾವಿಲ್ಲಿ ಸ್ಟ್ರೈಕ್ ಮಾಡ್ತೀವಿ, ಬಟ್ ನಮಗೇನಾದ್ರು ಸಿಕ್ಕಿದ್ದು ಅವ್ರು ಕಸ್ಕೋಬೇಕಂತ ನಡೀತಾ ಇದೆ. ಅದಕ್ಕೆ ಉದಾಹರಣೆ ಅಂದರೆ ಮೊನ್ನೆ HK Patil ಅವರು ಒಂದು ಲೆಟರ್ ಕೊಟ್ಟಿದ್ದು ಮುಖ್ಯಮಂತ್ರಿಗೆ, ಏನು ನೇಮಕಾತಿಗಳು ನಡೀತಾ ಇದೆ ಅದು ನಿಲ್ಲಿಸ್ರಿ ಅಂತ ಹೇಳಿಕೊಟ್ಟಿದ್ದು. ಅದಕ್ಕೆ ಅಗೇನ್ಸ್ಟ್ ಆಗಿ ನಮ್ಮದು HK society ಅಧ್ಯಕ್ಷರಾದ ನಮೋಶಿ ಅವರು ಅದಕ್ಕೆ ಪ್ರತಿರೋಧ ತೋರಿಸಿದ್ದಾರೆ. ಅದಕ್ಕೆ ಇಂಪ್ಲಿಮೆಂಟ್ ಆಗಬಾರ್ದು ಅಂತ ಹೇಳಿ ಲೆಟರ್ ಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ಇದೇ ಟೈಮ್ ಮುಂಚೆ ಲಾಸ್ಟ್ ಒಂದು 2 ವರ್ಷಗಳ ಶ್ರೀರಾಮುಲು ಅವರು ಇದು ಇನ್ನೂ ವಿಸ್ತರಿಸ್ಬೇಕಂತೇಳಿ ನಮ್ಮ ಇಂಡಿದು ಸಬ್ ಡಿವಿಷನ್ ಆದ ನಮ್ಮದು ಮುದ್ದೇಬಿಹಾಳ ಅದೆಲ್ಲ ಸೇರಿಸ್ಬೇಕಂತ ಹೇಳಿದ್ರು. ಅವಾಗ ಇದಕ್ಕೆ ಅಗೇನ್ಸ್ಟ್ ಮಾಡೋದು ಸುಮ್ಮ ಕೂತ್ರು ಅವರೆಲ್ಲ. ಬಟ್ ಇವಾಗ ಏನು ಬರ್ತಾ ಇದೆ ಅಂದರೆ ಮೇಜರ್ ಅಂದರೆ ಇಲ್ಲಿ ನಮಗೇನು 371 ಬೆನಿಫಿಟ್ ಸಿಗ್ತಾ ಇದೆ, ಇದು ಸಿಕ್ಕಿದ್ದವ್ರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಅದಕ್ಕೆ ಆಗಬಾರ್ದು ಅಂತೇಳಿ ಅವರು ನಡೆಸ್ತಾ ಇದ್ದಾರೆ. ಇದು ಯಾವತ್ತೂ ಆಗ್ಬಿಡಲ್ಲ ನಾವು. ಮತ್ತೊಂದೇನ ನಾಡಿದ್ದು 29ನೇ ತಾರೀಕು 10:30ಗೆ ಅಂಬೇಡ್ಕರ್ ಸರ್ಕಲಲ್ಲಿ ಒಂದು 10,000 ಜನ ಸೇರಿಸಿ ಅಲ್ಲಿಂದ DC ಅವ್ರಿಗೆ ಮೆಮೊರಂಡಮ್ ಕೊಟ್ಟು ಇದ್ರ ಬಗ್ಗೆ ರ್ಯಾಲಿ ಮಾಡಿ ಒಂಥರ ಪ್ರತಿರೋಧ ತೋರಿಸ್ಬೇಕಂತೇಳಿ. ಮತ್ತು ಆಲ್ರೆಡಿ ಇದು ಗುಲ್ಬರ್ಗಲ್ಲಿ ಆಗಿದೆ, ಯಾದಗಿರಲ್ಲಿ ಆಗಿದೆ, ಈ ಬೀದರಲ್ಲಿ ಫುಲ್ ಅಂದರೆ ಒಂದು ಒಳ್ಳೇದು ಮೆಸೇಜ್ ಕಳಿಸ್ತಾ ಇದ್ದೀವಿ. ನಮ್ಗೇನಾರು ಟಚ್ ಮಾಡಿದ್ರೆ ನಾವು ಬಿಡಲ್ಲ ಅಂತ. ಬೀದರ್ ಬಿದ್ರಿ ತೋದ್ರಿ ನೇತೋ ಸುದ್ರಿ ನೇ ಅಂತಂದ್ರಲ್ಲ, ಆ ಥರ ಇಷ್ಟು ಹೇಳ್ತೀನಿ. ಮುಂದೆ ನಮ್ಮದು ಜಲಾದೇವರು ಮಾತಾಡ್ತಾರೆ.